ಬಹು ನಿರೀಕ್ಷಿತ ಸಾರ್ವಜನಿಕ ಕಲಾ ಕಾರ್ಯಕ್ರಮ ಪೇಂಟ್ ದಿ ಬೆಂಗಳೂರು ಅನ್ನು ಶಾಂತಮಣಿ ಕಲಾ ಕೇಂದ್ರ, ಜೈನ್ ಸ್ಕೂಲ್ ಆಫ್ ಡಿಸೈನ್ ಮೀಡಿಯಾ ಮತ್ತು ಕ್ರಿಯೇಟಿವ್ ಆರ್ಟ್ಸ್ ಆಯೋಜಿಸಿದ್ದು, ಈ ಕಾರ್ಯಕ್ರಮವು ಅದ್ಭುತ ಯಶಸ್ಸನ್ನು ಗಳಿಸಿದೆ. ಈ ಕಾರ್ಯಕ್ರಮದಲ್ಲಿ ಕಲಾವಿದರು, ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ಸಮುದಾಯದ ಸದಸ್ಯರು ಭಾಗವಹಿಸಿದ್ದು, ನಗರದ ಗೋಡೆಗಳನ್ನು ಅದ್ಭುತ ದೃಶ್ಯ ವಸ್ತ್ರವನ್ನಾಗಿ ಪರಿವರ್ತಿಸಲಾಗಿದೆ. ಶಾಂತಮಣಿ ಕಲಾ ಕೇಂದ್ರ ಹುಣಸೆಮಾರನಹಳ್ಳಿ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅನೇಕ ಕಲಾವಿದರು ತುಂಬಾ ಉತ್ಸಾಹದಿಂದ ಭಾಗವಹಿಸುವ ಮೂಲಕ ಒಂದು ಕಾಲದಲ್ಲಿದ್ದ ಸರಳ ಗೋಡೆಗಳು ಈಗ ರೋಮಾಂಚಕ ಸಾಂಪ್ರದಾಯಿಕ ಕಲೆಯಿಂದ ಅಲಂಕರಿಸಲ್ಪಟ್ಟು ಬೆಂಗಳೂರಿನ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತಿದೆ. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರು ಮತ್ತು ವಿದ್ಯಾರ್ಥಿಗಳು ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದರು.
नमस्कार, मैं डॉक्टर अविनाश काटे, डीन, शांतामणि कला केंद्र, जैन डीम्ड टू बी यूनिवर्सिटी। शांतामणि कला केंद्र, design school of art, Hunasemarahalli TMC, NSS Jain wing और फॉरेस्ट डिपार्टमेंट की तरफ से हम लोग यह प्रोग्राम आज स्वच्छता भारत अभियान के तहत कर रहे हैं। इसमें आज हमने एक शुरुआत की है स्वच्छता अभियान की। इसको जो भी वॉल जहाँ भी दिखेगी तो उसको हम टॉकिंग वॉल किस तरह से बनाएंगे, तो इसके ऊपर ही हम काम कर रहे हैं। इससे हम समाज को यह संदेश देना चाहते हैं कि आपके आजू बाजू में जो भी आप गंदगी करते हैं तो कृपया गंदगी ना करें, स्वच्छता को अपनाएं, क्योंकि आने वाला समय ये बहुत ब्राइट फ्यूचर है। इसीलिए 100 स्टूडेंट NSS और फॉरेस्ट डिपार्टमेंट, हुनसमारहल्ली, ये सभी स्टूडेंट्स को लेके हम लोग यह वॉल पेंटिंग हमारे जैन यूनिवर्सिटी की तरफ से हम बेंगलुरु में कर रहे हैं। इसका नाम भी हमने पेंट द बेंगलुरु रखा है। इसकी एक शुरुआत आज की है, इसको बहुत जल्दी पूरे Bangalore में धीरे धीरे हम करते रहेंगे। बहुत बहुत धन्यवाद।
ಎಲ್ಲರಿಗೂ ನಮಸ್ಕಾರ. ನಾವು ಜೈನ್ ಯೂನಿವರ್ಸಿಟಿಯಿಂದ ಬಂದಿದ್ದೀವಿ. ಆ್ಯಂಡ್ ನೀವು ನೋಡ್ಬೋದು, this is Paint the Bangalore ಅಂತ. ಇದನ್ನು ಅವೇರ್ನೆಸ್ಗೋಸ್ಕರ ಮಾಡ್ತಿದ್ದೀವಿ. ಇದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ, ಬಟ್ ಇನ್ನೂ ತುಂಬ ಕಡೆ ಮಾಡೋ ಪ್ಲ್ಯಾನ್ಸ್ ಇದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಥಕ್ ಇದೆ, ಗಣೇಶ ಇದೆ. ಆ್ಯಂಡ್ ತುಂಬ ಅವೇರ್ನೆಸ್ ಕ್ರಿಯೇಟ್ ಮಾಡೋ ತುಂಬ ಪೇಂಟಿಂಗ್ಸ್ ಇದೆ. ಆ್ಯಂಡ್ ನಮ್ಮ ಕ್ರಿಯೇಟಿವಿಟಿನ ಆಚೆ ತೆಗಿಯೋಕ್ಕೋಸ್ಕರ ಇದೊಂದು ಪೇಂಟಿಂಗ್ ಮಾಡ್ತಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಾವು ಎಲ್ಲ ಜೈನ್ ಯೂನಿವರ್ಸಿಟಿಯಿಂದ ಬಂದಿದ್ದೀವಿ. ಎಲ್ಲ ಬ್ರಾಂಚ್ಗಳಿಂದ ಮಿಕ್ಸ್ ಆಗಿ ಒಂದು 100ರಿಂದ 120 ಜನ ಬಂದಿದ್ದೀವಿ ಇಲ್ಲಿ. ಸೊ ನಾವಿಲ್ಲಿ ಮಾಡ್ತಿರೋದು ಒಂದು ಗೌರ್ಮೆಂಟ್ ಸ್ಕೂಲ್ ಆಪೋಸಿಟಲ್ಲಿ. ನಾವು ಇದು ಯಾಕೆ ಮಾಡ್ತಿದ್ದೀವಿ ಅಂದರೆ, ನಮ್ಮಲ್ಲಿರೋ ಕ್ರಿಯೇಟಿವಿಟಿನ ಆಚೆ ತಂದರೆ ಮಕ್ಕಳು ನೋಡಿಬಿಟ್ಟು ಅವರು ಒಂದು ಸ್ವಲ್ಪ ಏನೋ ಒಂದು ಮಾಡಬೇಕು ಸೊಸೈಟಿಯಲ್ಲಿ, ಈ ಥರ ಮಾಡಿದ್ರೆ ನಮಗೂ ಹೆಸರು ಬರುತ್ತೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಇದೊಂದು ಸ್ವಚ್ಛ ಭಾರತ್ ಅಭಿಯಾನ್ ಪಾರ್ಟ್ ಅಷ್ಟೇ. ಇನ್ನು ತುಂಬ ಪ್ರೋಗ್ರಾಮ್ಸ್ಗಳಿದೆ, ಇನ್ನು ತುಂಬ ಇವೆಂಟ್ಗಳಾಗುತ್ತೆ ಫ್ಯೂಚರಲ್ಲಿ. NSS is a social service sector, so ಎಲ್ಲರಿಗೂ ಒಳ್ಳೇದಾಗಬೇಕು, ಸೊಸೈಟಿಯಲ್ಲಿ ಎಲ್ಲ ಕ್ಲೀನ್ ಆಗಿರಬೇಕು.
ಅಂತ ಮೇನ್ ಒಬ್ಜೆಕ್ಟಿವ್ ಅಷ್ಟೇ.
ನಾನು ಪ್ರೊಫೆಸರ್ ಮಂಜುನಾಥ್ ಅಂತ. ಈ ಸ್ವಚ್ಛ ಭಾರತ ಸ್ವಚ್ಛ ಕರ್ನಾಟಕ ಅಡಿಯಲ್ಲಿ ನಾವು ವಾಲ್ ಪೇಂಟಿಂಗ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ ಇವತ್ತು. ನಮ್ಮ ಜೈನ್ ಯೂನಿವರ್ಸಿಟಿ ಮಕ್ಕಳೆಲ್ಲನೂ ಇದರಲ್ಲಿ ತುಂಬ ಉತ್ಸುಕತೆಯಿಂದ ಭಾಗವಹಿಸ್ತಿದ್ದಾರೆ. ಅದ್ರ ಜೊತೆಲಿ BBMP government officers ಎಲ್ಲನೂ ತುಂಬ ಉತ್ಸಾಹದಿಂದ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ ಜೊತೆ ಇನ್ವಾಲ್ವ್ ಆಗಿ ಇದನ್ನು ಬೆಂಬಲಿಸ್ತಾ ಇದ್ದಾರೆ. ಸೊ ಅವರಿಗೆಲ್ಲ ನನ್ನ ಧನ್ಯವಾದಗಳು. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮಗೆ ಇಲ್ಲಿ ಓಡಾಡೋರಿಗೆ ಸುಮಾರು ಜನ ಓಡಾಡ್ತಿರ್ತಾರೆ, ಸಾವಿರಾರು ಜನ ಇಲ್ಲಿ. ಅವರಿಗೆ ಇದನ್ನು ನೋಡ್ಕೊಂಡು ಓಡಾಡೋದ್ರಿಂದ ಒಂದು ಮನಸ್ಸಿಗೆ ಉಲ್ಲಾಸ ಸಿಗುತ್ತೆ, ಸ್ವಲ್ಪ ಕಣ್ಣಿಗೆ ಆನಂದ ಸಿಗುತ್ತೆ, ಯಾವ ಚೆನ್ನಾಗಿ ಕಾಣುತ್ತೆ, ಫಸ್ಟ್ ಆಫ್ ಆಲ್ ಚೆನ್ನಾಗಿ ಕಾಣುತ್ತೆ. ಸೊ ಪ್ರಕೃತಿನ ಚೆನ್ನಾಗಿ ಇಟ್ಕೊಳ್ಳೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮತ್ತು ನಮ್ಮ ಮಕ್ಕಳಲ್ಲಿ ಜಾಗೃತಿ ಮೂಡಿಸೋ ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ಹಮ್ಮಿಕೋತಾ ಇದ್ದೀವಿ. ಸೊ ಇದಕ್ಕೆ ನಮ್ಮ ಸಹಕರಿಸಿದಂಥ ನಮ್ಮ ಮ್ಯಾನೇಜ್ಮೆಂಟ್ಗೆ, ಜೈನ್ ಯೂನಿವರ್ಸಿಟಿಗೆ, ಗೌರ್ಮೆಂಟ್ BBMP ಆಫೀಸರ್ಸ್ಗೆ ನನ್ನ ಧನ್ಯವಾದಗಳು.